ನಮಸ್ಕಾರ. ಇವ್ರು ಬೇರೆ ಯಾರು ಅಲ್ಲ, ಮ್ಯೂಸಿಕ್ ಮೈಲಾರಿ ಅವರ ಖಾಸ ತಮ್ಮ, ಅಲಿಯಾಸ್ ಬೆಗ್ಗಿ ಬಸಣ್ಣ.
Thank you. 8 ದಿನ ಆತ್ರಿ ಅವಂಗ ನಿದ್ದಿಲ್ಲ, ಹಗಲಿ ರಾತ್ರಿ ಬಂದು ಮಕ್ಕೊಂಡಂಗ ಕಾರ್ನಾಗ ಹೋಗಿ ಕರ್ಕೊಂಡ್ ಬಂದಾರ. ದಯವಿಟ್ಟು ಆತ್ಮೀಯ ಸಹೋದರ, ಬೇರೆ ಯಾರು ಅಲ್ರಿ, ಸ್ವಂತ ತಮ್ಮ, ಒಂದು ಹಾಡು ಹಾಡ್ತಾನ. ದಯವಿಟ್ಟು ಏನ ತಪ್ಪಿದ್ರೆ ಕ್ಷಮೆ ಇಲ್ರಿ.
ಪದ ಹುಟ್ಟಿಸಿ ಮನಸ ಬೆಳಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ ಬೆಳಗಾಯಿಸಿ, ಅಗಲಿ ಆಗು ನೋವ ಯಾರಿಗೆಳುನ ಗೆಳತಿ ಮರಿಯಲೂರ.
Thank you, thank you so much, thank you. ಬರ್ಲಿ ಸಮಾಧಾನ ಆತ್ರಿ ಸರ್. ಓಕೆ, ಈಗ ಅದ್ಭುತವಾದ ಮತ್ತೊಂದು. ಏ, ನಿಮ್ಮ ಗುರುಗಳು ಎಲ್ಲಿದಾರೆ ನೋಡ್ತೀರಿ ಅಣ್ಣ? ಇದು ಜಬರ್ದಸ್ತ್ ಐತಿ ಈಗ. ಏ, ಕೆಳಗ್ ಕೊಡ್ರಿ, ಯಾಕ? ಹಾ, ಡ್ಯೂಟಿ ಮಾಡ್ತಾನ. ಮತ್ತ ಮುಂಜಾನೆ ಗಂಗಾವತಿ ಮುಟ್ಟಿಸ್ಬೇಕು ನಾನು. ನಿಜವಾಗಿರಿ ಅಣ್ಣ, ಭಾಳ ಹೆಮ್ಮೆಯಿಂದ ಹೇಳ್ತೀನಿ ರೀ, ಇಲ್ಲೇ ಅಣ್ಣತಮ್ಮರು ಇರ್ತೀರಿ. ಒಂದು ಮಾತು ಹೇಳ್ತೀನಿ ರೀ ಅಣ್ಣ, ಜೀವನದಾಗ ಯಾರು ಏನ ಹೇಳಿದ್ರು ಯಾರ ಮಂದಿ ಕಿವಿ ಮಾತಿ ತಲೆ ಕೊಡಬೇಡ್ರಿ. ಸಾಯಿತನ ಅಣ್ಣತಮ್ಮರು ಸಿಗೋದು ಭಾಳ ಕಷ್ಟ. ದಯವಿಟ್ಟು ಇವತ್ತು ನಾ ಏನ ಸಾಧನೆ ಮಾಡೀನಿ ಈ ಮಠಕ್ಕೆ, ಇವತ್ತು ಕೊಪ್ಪಳದಿಂದ ಇವತ್ತು ಮಹಾರಾಷ್ಟ್ರ ರಾಜ್ಯದವರೆಗೂ ನನ್ನ ಕರ್ಸಾತ್ತೀರ ಅಂದ್ರೆ ನಾ ಬರೀ ಪಾತ್ರಧಾರಿ ಅಣ್ಣ, ನಂದೇನೂ ಇಲ್ಲ. ನಂದು ಏನೋ ಕ್ರೆಡಿಟ್ ಸಲ್ಲೋದಿದ್ರು ನನ್ನ ಅಣ್ಣತಮ್ಮರಿಗೆ ಸಲ್ಲಬೇಕದು. ಯಾಕಂದ್ರ ಹಗಲು ರಾತ್ರಿ ಅನ್ನದ ನನ್ನ ಜೋಪಾನ ಮಾಡಿ ತಾನು ನಿದ್ದಿಗೆಟ್ಟು ಹಗಲು ರಾತ್ರಿ ಊರೂರು ತಿರುಗ್ತಾನ್ರಿ, ಡ್ರೈವಿಂಗ್ ಮಾಡ್ತಾನ. ನಾ ಆರಾಮ್ ಗಾಡಿ ಮಲ್ಕೊಂಡು ಡ್ಯೂಟಿ ಮಾಡವ್. ಇದಿಟ್ಟು ಬಿಟ್ರೆ ಬ್ಯಾರೆ ಏನೂ ಕೆಲಸ ಮಾಡಂಗಿಲ್ರಿ ಅಣ್ಣ. ಮನ್ಯಾಗ ಹೊಲದ್ದು ಬರ್ಲಿ, ಏನ ಬರ್ಲಿ, ಎ ಇಂದ ಜೆಡ್ ವರೆಗೂ ಪ್ರತಿಯೊಂದು ಕೆಲಸ ಮಾಡವ ನಮ್ಮ ತಮ್ಮ. ಅದಕ್ಕೆ ನನ್ನ ಜೀವನ ಇರುವವರೆಗೂ ನಮ್ಮ ತಮ್ಮನ ನಾ ಹಿಂಗ ರಾಜನಂಗ ನೋಡ್ಕೋತೀನಿ, ನಿಮ್ಮ ಅಣ್ಣ ತಮ್ಮರು ನೀವು ಹಿಂಗ ನೋಡ್ಕೋರಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ. ಯಾಕೆ ನಾ ಈ ಮಾತು ಹೇಳತ್ತೀನಿ ಅಂದ್ರ, ಅಣ್ಣ ತಮ್ಮರ ಪ್ರೀತಿಕಿನ್ನ ದೊಡ್ಡದು ಯಾವ್ದಲ್ರಿ. ನಿಮ್ಮ ಪ್ರೀತಿ ಚಂದ ಇತ್ತಂದ್ರ ಹಡದ ತಂದೆ ತಾಯಿಗೆ ಅದಕ್ಕಿನ್ನ ದೊಡ್ಡ ಆಸ್ತಿ ಬೇರೆ ಏನೂ ಇಲ್ರಿ ಅಣ್ಣ. ಹಡದ ಮಕ್ಕಳು ಚಂದ ಅದಾರ ಅಂದ್ರ ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಅದ, ದೊಡ್ಡ ಪ್ರೀತಿ ಅವರಿಗೆ. ದಯವಿಟ್ಟು ಹಡದ ತಂದೆ ತಾಯಿನ ಅಣ್ಣ ತಮ್ಮರನ್ನ ಚಂದ ನೋಡ್ಕೊರಿ ಅಂತ ಹೇಳ್ತೀನಿ. ಹಾ, ಯಾದಿ ಮ್ಯಾಗ ಶಾದ್ಯ? ಏ, ಅವಂಗೊಂದ್ ಮೈಕರ ಕೊಡ ಇಲ್ಲಿ ಮ್ಯಾಗ ಬಾಯಿಲ್ ಕಾಕಾನಿ, ನಿನ್ನ ಹಿಡಿದು ಬಾವು ಕಾಣಿಸ್ತೀನಿ ಬಾಯಿಲ್. ಓಕೆ, ಈಗ ಅದ್ಭುತವಾದ ಒಂದು ಆಶೆ. ಏಯ್, ನಾವು ಹಚ್ಚಲಿ ಚೆಂಪಾಂಚೆ.